ನಂದಿ, ನಂದಿ ಮೇಲೆಗಡೆ ಶಿವ, ಶಿವನ ಹಿಂಭಾಗದಲ್ಲಿ ಪಾರ್ವತಿ. ಎಲ್ಲ ಕಡೆ ಸೋಮೇಶ್ವರ ಅಂದ್ರೆ ಲಿಂಗು ಸ್ವರೂಪನಾಗಿ ನೀವು ಎದುರುಗಡೆ ನಂದಿಯನ್ನು ಕಾಣಬಹುದು. ಇಲ್ಲಿ ಎದ್ ನಿಂತಿರೋ ನಂದಿ, ಶಿವ, ಪಾರ್ವತಿ ಇಲ್ಲಿ ಒಂದು ಹೊರತುಪಡಿಸಿ ಜಗತ್ತಿನ ಯಾವ ಮೂಲೆಯಲ್ಲೂ ಇಲ್ಲ. ಈ ದೇವಸ್ಥಾನಕ್ಕೆ 1600 ವರ್ಷಗಳ ಇತಿಹಾಸ, 6ನೇ ಶತಮಾನದ ದೇವಸ್ಥಾನ. 6ನೇ ಶತಮಾನದಿಂದ 11ನೇ ಶತಮಾನದವರೆಗೂ ಜೈನರ ಬಸ್ತಿ ಇತ್ತನ್ನ ಉಲ್ಲೇಖದಲ್ಲಿ ಕಾಣಬಹುದು. ಪದ್ಮಾವತಿ ದೇವತೆ ಧರ್ಮವನ್ನು ಮೆಟ್ಟಿ ಈ ಸೋಮನಾಥ ಬಂದಿರುವಂತದ್ದು. 11ನೇ ಶತಮಾನದಿಂದ ಇಲ್ಲಿವರೆಗೂ ಸೋಮೇಶ್ವರ ದೇವಾಲಯ ಅಂತ ಹೆಸರು ಪಡೆದಿದೆ. ಈ ಸೋಮನಾಥ ಇಲ್ಲಿ ಬರಲಿ ಕಾರಣ ನಮ್ಮ ನಿಮ್ಮ ಹತ್ರ ಒಬ್ಬ ಸಾಮಾನ್ಯ ಭಕ್ತನಿಂದ. ಆ ಭಕ್ತನ ಹೆಸರು ಆದಯ್ಯ ಶೆಟ್ಟಿ. ಒಬ್ಬ ಭಕ್ತನ ಭಕ್ತಿಗೆ ಇಚ್ಛಾನುಸಾರವಾಗಿ ಸೌರಾಷ್ಟ್ರದಿಂದ ಬಂದಂತ ಸೋಮನಾಥ ಈತ. ಮೊದಲಿಗೆ ಯುಗಾದಿಗೆ ಸೂರ್ಯನ ರಶ್ಮಿಯ ಕಿರಣಗಳು ಸೂರ್ಯೋದಯ ಸಮಯದಲ್ಲಿ ಭಗವಂತನಿಗೆ ಸೂರ್ಯನ ರಶ್ಮಿಯ ಕಿರಣಗಳು ಗೋಚರವಾಗ್ತಿತ್ತು. ಈಗ ಕಾಲ ಬದಲಾವಣೆಯಾಗಿ ಪ್ರತಿ ವರ್ಷವೂ ಮೇ 25ರಿಂದ 28, 3 ದಿನದಲ್ಲಿ ಒಂದು ದಿವಸ ಮಾತ್ರ ಸೂರ್ಯನ ರಶ್ಮಿಯ ಕಿರಣಗಳು ಮುಖ್ಯ ದ್ವಾರದಿಂದ, ಪೂರ್ವದ್ವಾರದಿಂದ ಭಗವಂತನ ಮೇಲೆ ಗೋಚರವಾಗುತ್ತೆ. ನೀವು ಕೇಳಬಹುದು, ಜೈನ ಬಸ್ತಿ ಏನಾದರೂ ಸಾಕ್ಷಿಗಳಿದಾವ, ಕುರುಹುಗಳಿದಾವ ಅಂತಂದಾಗ ಒಳಗಡೆ ಗರ್ಭಗುಡಿಯಲ್ಲಿ ಎರಡು ಆನೆ ನಡುವೆ ಒಂದು ಲಕ್ಷ್ಮಿ ಕಾಣಿಸುತ್ತೆ. ಇದು ಜೈನ ಬಸ್ತಿಯ ಸಂಖ್ಯಾ ಸೂಚನಾ ಫಲಕವನ್ನು ತೋರಿಸುತ್ತೆ. ಇದು ಒಳಾಂಗಣದ ವಿಶೇಷ. ಇನ್ನು ಹೊರಾಂಗಣ ವಿಶೇಷ ಸಾಕಷ್ಟಿದೆ. ಈ ದೇವಸ್ಥಾನಕ್ಕೆ ದಕ್ಷಿಣ ದ್ವಾರ, ಉತ್ತರ ದ್ವಾರ, ಪೂರ್ವ ದ್ವಾರ, ಹೀಗೆ ಮೂರು ಮುಖ್ಯ ದ್ವಾರಗಳುಂಟು. ಮೂರು ಮುಖ್ಯ ದ್ವಾರದಲ್ಲಿ ಒಂದೊಂದು ವೈಶಿಷ್ಟ್ಯತೆಯನ್ನು ಕಾಣಬಹುದು. ಮೊದಲನೇದಾಗಿ ನಾವು ನನ್ನ ಎಡಭಾಗದಲ್ಲಿ ಅಂದ್ರೆ ದಕ್ಷಿಣ ದ್ವಾರದ ಮಂಟಪದಿಂದ ಹೋಗೋಣ. ಆ ದಕ್ಷಿಣ ದ್ವಾರದ ಮಂಟಪದಲ್ಲಿ ಆ ಮಂಟಪಕ್ಕೆ ನಾವು ಪ್ರಥಮವಾಗಿ ಪಾಪ ವಿಮೋಚನ ಮಂಟಪ ಅಂತ ಕರಿತೀವಿ. ನಾವು ಯಾಕೆ ಕರಿತೀವಿ? ಒಂದು ಕಲ್ಲಿನಲ್ಲಿ ಹಾವು ಮತ್ತು ಚಂದ್ರ ಇದೆ. ಹಾವೇನಾದ್ರೂ ಚಂದ್ರ ನುಂಗ್ತ ಪ್ರಳಯ ಆಗತ್ತ ಸಂಕೇತ. ಅತಿ ಕೆಟ್ಟ ಗ್ರಹಣ ಹಿಡಿದಾಗ ಕೂದಲ ಎಳೆಯಷ್ಟು ಹಾವು ಕಲ್ಲಿನಲ್ಲೇ ಸರಿದಿರುತ್ತೆ. ಸರಿದಿದ್ದು ಸಹಿತ ಕಲೆ ಇದೆ, ಆದ್ರೆ ಎಲ್ಲೇ ತರ ಅಂತ ಉಲ್ಲೇಖ ಇಲ್ಲ. ನಮ್ಮ ಅಜ್ಜ ಮುತ್ತಜ್ಜ ಹಿರಿಯರು ಹೇಳಿದ ಪ್ರಕಾರವಾಗಿನೇ ಹೇಳುವಂತದ್ದು. ಇನ್ನ ಮೊದಲಿಗೆ ಹಾವು ಚಂದ್ರನ ನೋಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಕಾಣುವುದೇ ಹಲ್ಲಿ. ಹಲ್ಲಿಯ ದರ್ಶನ ಆದ ಕೂಡಲೇ ಪುಷ್ಪದಳ, ಪುಷ್ಪದಳ ಆದ ನಂತರ ಏಡಿ ಹಾಗೂ ಮುಕ್ಕೋಟಿ ದೇವತೆಯಾಗಿರುವಂತಹ ನಂದಿಯನ್ನು ಕಾಣಬಹುದು. ಅಂದ್ರೆ ನಾವು ಅಲ್ಲಿ ಒಂದೆರಡು ಹೆಜ್ಜೆಯನ್ನು ಹಾಕಿದಾಗ ಪಾಪಗಳು ಪರಿಹಾರ ಆಗ್ತದ, ಗೋಮಾತೆ ಎಲ್ಲವನ್ನು ಹೊಟ್ಟೆಯೊಳಗೆ ಹಾಕೋತಾಳ. ಇನ್ನು ದಕ್ಷಿಣ ದ್ವಾರದ ಮಂಟಪ ದರ್ಶನ ಮಾಡಿಕೊಂಡು ಎಡಭಾಗಕ್ಕೆ ಹೋದಾಗ ಅತಿ ಬೃಹದಾಕಾರವಾದಂತಹ ವಿಶಾಲವಾದಂತಹ ವಿಸ್ತೀರ್ಣವಾದಂತಹ ಜಾಗ ಇದೆ. ಆ ಜಾಗದಲ್ಲಿ ನಾವು ಕಲ್ಯಾಣಿಯನ್ನು ನೋಡಬಹುದು. ಆ ಕಲ್ಯಾಣಿಯಲ್ಲಿ ಸುಮಾರು 10ರಿಂದ 11 ವರ್ಷಗಳ ಹಿಂಭಾಗದಲ್ಲಿ ಅಂದ್ರೆ ಹಿಂದ್ಗಡೆ ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂತಹ ಒಂದು ವಿಗ್ರಹ ಸಿಕ್ತು ಗುಡಿ ಜೀರ್ಣೋದ್ಧಾರ ಮಾಡುವಂತಹ ಸಮಯದಲ್ಲಿ. ಆ ವಿಗ್ರಹದ ಹೆಸರೇ ಲಜ್ಜಾ ಗೌರಿ. ಸಾಮಾನ್ಯ ಭಾಷೆ ಹೇಳ್ಬೇಕಂದ್ರೆ ಲಜ್ಜೆ ಬಿಟ್ಟ ಕೂತಿರ್ತಾಳ. ಪ್ರಸೂತಿ ಕಾಲದಲ್ಲಿ ಮಹಿಳೆಯರು ಯಾವ ರೀತಿ ಕುಳಿತಿರುವಂತ ಭಂಗಿ ಇರ್ತದೆ, ನಾರ್ಮಲ್ ಡೆಲಿವರಿ ಕಡೆ ಸ್ಟೇಜ್ ನಲ್ಲಿ ಯಾವ ರೀತಿ ಕುಳಿತಿರ್ತಾರ ಅದೇ ತರನೇ ಕುಳಿತಿರುವಂತ ವಿಗ್ರಹ. ಆ ತಾಯಿ ಹತ್ರ ನಾವು ವೃತಾಚರಣೆಯಲ್ಲಿ ಭಾಗವಹಿಸಿದ್ರೆ ಅತಿ ಶೀಘ್ರವಾಗಿ ಕಲ್ಯಾಣ, ಸಂತಾನ ಹಾಗೂ ಪ್ರತಿ ತಿಂಗಳು ಆಗುವಂತ ಮಂತ್ಲಿ ಡೇಟ್ಸ್, ಮಹಿಳೆಯರು ರಜಾ ದಿನಗಳು, ಏನೇ ಲೋಪದೋಷಗಳಿದ್ರು ಕೂಡ ನಿವಾರಣೆ ಮಾಡುವಂತ ಶಕ್ತಿ ಈ ತಾಯಿಗಿದೆ. ಕನಿಷ್ಠ ಸರಿಸುಮಾರು ಒಂದು ವರ್ಷಕ್ಕೆ 10,000 ಮಂದಿ ಉಡಿ ತುಂಬ್ತೀವಿ ನಾವು ಅರ್ಚಕರ ಕುಟುಂಬದ ವತಿಯಿಂದ. ಮಂಗಳವಾರ ಮತ್ತು ಶುಕ್ರವಾರ ಉಡಿ ತುಂಬುವಂತ ಕಾರ್ಯಕ್ರಮ ಇರ್ತದೆ. 99% result pass.
ಕನಿಷ್ಠ 15 ವರ್ಷ ಕೂಡ ಸಂತಾನ ಇಲ್ಲಂದ್ರೂ ಕೂಡ, ದವಾಖಾನೆ ಒಳಗೆ ಆಸ್ಪತ್ರೆ ಒಳಗೆ ಆಗುದಿಲ್ಲ ಅಂದ್ರೂ ಕೂಡ ಇಲ್ಲಿ ಬಂದು ಆ ವೃತಾಚರಣೆಯಲ್ಲಿ ಭಾಗವಹಿಸಿದ್ರೆ ರಿಸಲ್ಟ್ ಆಗಿದ್ದು ನಾ ಕೇಳಿದೀನಿ, ಅದರ ಎಕ್ಸ್ಪೀರಿಯನ್ಸ್ ಕಂಡಿದ್ದೀನಿ. ಇನ್ನು ಲಜ್ಜಾಗೌರಿಯ ದರ್ಶನ ಮಾಡಿಕೊಂಡು ದಕ್ಷಿಣ ಭಾಗಕ್ಕೆ ಬಂದಾಗ ಈ ದೇವಸ್ಥಾನಕ್ಕೆ 56 ಕಂಬವುಳ್ಳ ಈ ದೇವಸ್ಥಾನದಲ್ಲಿ ಒಂದೊಂದು ಕಂಬದಲ್ಲಿ ಚೌಕಾಕಾರ ನೀವು ನೋಡಬಹುದು, ದುಂಡಾಕಾರ ನೋಡಬಹುದು, ಹೀಗೆ ಹಲವಾರು ವೈಶಿಷ್ಟ್ಯಪೂರ್ಣವಾಗಿರುವಂತಹ ವಿಗ್ರಹ ಕಂಬಗಳನ್ನು ನೀವು ಕಾಣಬಹುದು. ಅದರಲ್ಲಿ ಒಂದು ದಕ್ಷಿಣ ದ್ವಾರದ ಮಂಟಪದಲ್ಲಿ ಮಾತ್ರ ಒಂದು ಬಿಂಬ ಪ್ರತಿಬಿಂಬವನ್ನು ನೀವು ಕಾಣಬಹುದು. ಅಂದ್ರೆ ನಿಮ್ಮ ಮುಖಾನೇ ನಿಮ್ಗೆ ಉಲ್ಟಾ ಕಾಣಿಸುವಂಥದ್ದು, ಮುಖ ಸೀದಾನು ಕಾಣಿಸುತ್ತೆ, ಉಲ್ಟಾನು ಕಾಣಿಸುತ್ತೆ. ಯಾಕೆ ಹಾಕಿರ್ಬೋದು? ಈಗ ನಾವು ನೂತನ ಒಂದು ಹೊಸ ಮನೆ ಕಟ್ಟಿಸ್ಲಿಕ್ಕೆ ಅಂದಮೇಲೆ ಒಂದು ಸಹಜವಾಗಿ ಸಾಮಾನ್ಯವಾಗಿ ಗೊಂಬೆಯನ್ನು ಇಡ್ತೀವಿ, ದೃಷ್ಟಿ ಗೊಂಬಿನ, ಅಂದ್ರೆ ಕೆಟ್ಟ ದೃಷ್ಟಿ ಬೀಳಬಾರ್ದು, ಆಗಿನ ಕಾಲದೇ ವಿಚಾರ ಮಾಡಿ ಹಾಕಿರುವಂತದ್ದು. ಇನ್ನು ಅದೇ ರೀತಿಯಾಗಿ ನೀವು ಅದನ್ನು ದರ್ಶನ ಮಾಡಿಕೊಂಡು ಮುಖ್ಯ ದ್ವಾರ ಪೂರ್ವ ದ್ವಾರದಲ್ಲಿ ದಕ್ಷಿಣ ಭಾಗಕ್ಕೆ ಮುಖ ಮಾಡಿರುವ ಒಂದು ಕಂಬದಲ್ಲಿ ನೀವು ಈ ಬದಿಯಿಂದ ಹೋಗುವಾಗ ಬಲಗಡೆ 7ನೇ ಲೈನಲ್ಲಿ 1ನೇ ಕಂಬದಲ್ಲಿ ಒಂದು ಕಂಬದಲ್ಲಿ ಮಾತ್ರ ಕಬ್ಬಿಣದ ಸುತ್ತಳತೆಯನ್ನು ನೀವು ಕಾಣಬಹುದು. ಯಾಕೆ ಹಾಕಿರ್ಬೋದು? ಈಗೂ ನಾವು ನಡೆಸ್ತೀವಿ ಅದನ್ನ. ಅತಿ ಗುಡುಗು ಸಿಟ್ಲು ಆತಂದ್ರೆ ಮನೆ ಮುಂದೆ ಕಬ್ಬಣ ಒಗಿರಿ ಅಂದ್ರೆ ಚೊಚ್ಚಲ ಮಕ್ಕಳಿಗೆ ಏನಾಗಬಾರ್ದು ಅಂದ್ರೆ ಆಗಿನ ಕಾಲದಲ್ಲಿ ಮುಂದಾಲೋಚನೆ ಮಾಡಿ ಹಾಕಿರುವಂತದ್ದು. ಇದು ನಾವು ನಿಮ್ಗೆ ಹೇಳಿರುವಂತಹ ಸಾಮಾನ್ಯ ಭಾಷೆಯಲ್ಲಿ ಸಂಕ್ಷಿಪ್ತ ಅಂತ ವಿವರಣೆ. ಇದು ಜಕಣಾಚಾರ್ಯ ಕಟ್ಟಡ. ಇದು ಸುಮಾರು ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಈ ದೇವಸ್ಥಾನ 7-8 ವರ್ಷಗಳ ಹಿಂದ್ಗಡೆ ನೀವೇನಾದ್ರೂ ದರ್ಶನ ಮಾಡಿದ್ರೆ ಅತಿ ಕೆಟ್ಟ ಪರಿಸ್ಥಿತಿ ಒಳಗಿರುವಂತಹ ದೇವಸ್ಥಾನ ಅನ್ಸ್ಕೊಂಡಿತ್ತು. ಈಗ ಏನಾದ್ರೂ ಬದಲಾವಣೆ ಆಗಿದೆ, ನಿಮ್ಮಂತ ಭಕ್ತಾದಿಗಳು ಆಸಕ್ತಿಯಾಗಿ ದರ್ಶನಕ್ಕೆ ಬರ್ತಾ ಇದ್ದಾರೆ, ಪ್ರೇಕ್ಷಣೀಯ ಸ್ಥಳ ಆಗಿದೆ ಅಂದ್ರೆ ಇದಕ್ಕೆ ಮೂಲ ಕಾರಣೀಭೂತು ಯಾವ ಪೂಜಾರಲ್ಲ, ಊರಿನ ಹಿರಿಯರಲ್ಲ, ಟ್ರಸ್ಟ್ನವರಲ್ಲ, ಇನ್ಫೋಸಿಸ್ ಅಧ್ಯಕ್ಷ ಅಂತ ಡಾಕ್ಟರ್ ಶ್ರೀಮತಿ ಸುಧಾ ನಾರಾಯಣಮೂರ್ತಿ ಅವರು ಸುಮಾರು 5 ಕೋಟಿ ವೆಚ್ಚದಲ್ಲಿ ಗುಡಿ ಜೀರ್ಣೋದ್ಧಾರ ಮಾಡಿದ್ದಾರೆ, ಸರ್ಕಾರದ ಒಂದು ಆದೇಶವನ್ನು ಪಡೆದುಕೊಂಡು. ಇನ್ನು ಸುಧಾಮೂರ್ತಿ ಅಮ್ಮನವರು ಅಷ್ಟೇ ಮಾಡಲಿಲ್ಲ, ಪ್ರತಿ ವರ್ಷ ಲಕ್ಷ್ಮೇಶ್ವರ ಜನತೆಗೆ ಮತ್ತು ಸೋಮೇಶ್ವರನ ಭಕ್ತಾದಿಗಳಿಗೆ ಒಂದು ಹಬ್ಬವನ್ನು ಕೂಡ ಕೊಡ್ತಾರ. ಆ ಹಬ್ಬದ ಹೆಸರೇ ಪುಲಿಗೇರಿ ಉತ್ಸವ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳ ಎಂಡಿನಲ್ಲಿ ಅಥವಾ ಜನವರಿ 1ನೇ ವಾರದಲ್ಲಿ ಸುಮಾರು 20ರಿಂದ 25 ಲಕ್ಷ ಖರ್ಚನ್ನು ಮಾಡಿ ಬೆಳಿಗ್ಗೆ 6 ಗಂಟೆ ಉದಯ ರಾಗದಿಂದ ಸತತ 3 ದಿನಗಳ ಕಾಲ ಕಾರ್ಯಕ್ರಮ ಕೊಡ್ತಾರ. ಆ ಕಾರ್ಯಕ್ರಮ ಒಂದು ವೈಶಿಷ್ಟ್ಯತೆ ಅಂದ್ರೆ ಸಮಯಕ್ಕೆ ಬೆಲೆ. ಒಬ್ಬನೇ ಕೂತಿರ್ಲಿ ಅಲ್ಲಿ ಕಾರ್ಯಕ್ರಮ ನಡೀತಿರ್ತದೆ. ಇದು ಒಂದು ವಿಶೇಷ. ಇನ್ನು ಸುಧಾಮೂರ್ತಿ ಅಮ್ಮನವರು ಇಷ್ಟೆಲ್ಲ ಮಾಡಿದ ಮೇಲೆ ನಾವೇನ್ ಮಾಡಿದ್ವಿ ಆ ತಾಯಿಗೆ? ನನ್ನ ವೈಯಕ್ತಿಕವಾಗಿ ವಿಚಾರ ಕೇಳಕ್ಕೆ ಬಂದ್ರೆ ನನ್ನ ವೇದಧ್ಯಯನ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ. ಆ ಕಡೆ ಎಲ್ಲ ದೇವಸ್ಥಾನ ನಾಗಿ, ಯಕ್ಷಿ, ಚೌಡಿ, ಮಾಸ್ತಿ ಈ ರೀತಿ ಹೆಣ ದೇವರನ್ನ ಸಾಕಷ್ಟು ಆರಾಧನೆ ಮಾಡ್ತಾರ. ನಾವು ಕೂಡ ಒಂದು ತಾಯಿಗೊಂದು ಭಾಷೆ ಕೊಟ್ಟಿದ್ವಿ, ಏನು ಸಾಧ್ಯವಾದಷ್ಟು ಒಳಾಂಗಣ ನಾವು ಸ್ವಚ್ಛ ಇಟ್ಕೊಳ್ಳಿಕ್ಕೆ ಆಗ್ತದೆ ನೋಡ್ಲಿಕ್ಕೆ, ಅದನ್ನ ಮಾಡಿದ್ವಿ. ನೀವು ನಿಂತಿರುವಂತ ಮೇಲ್ಛಾವಣಿ ನೋಡ್ಕೊಳ್ರಿ, ಇವು ಯಾವ ಅಲಂಕಾರವೂ ಕಾಣ್ತಿದ್ದಿಲ್ಲ. ಯಾಕೆ ಕಾಣ್ತಿದ್ದಿಲ್ಲ ಅಂದ್ರೆ ಎಲ್ಲ ಉದ್ದಿನ ಕಡ್ಡಿ ಕರ್ಪೂರ ಹಚ್ಚಿ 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 ಯಾವ ಕಲೆಗಳು ಕಾಣ್ತಿದ್ದಿಲ್ಲ. ಒಂದು ಸುಧಾಮೂರ್ತಿ ಅಮ್ಮನವರು ಯಾವಾಗ ಲೋಕಾರ್ಪಣೆ ಮಾಡಿದ್ರು ತಾಯಿ, ಆ ವರ್ಷ ಗುಡಿ ಪೂಜಾರಿಕೆ ನಂದೇ ಇದ್ದಾಗ ಒಂದು ಸ್ಟೇಟ್ಮೆಂಟ್ ಮಾಡಿದೆ, ದೇವಸ್ಥಾನಕ್ಕೆ ಬರುವಾಗ ಕಂಪಲ್ಸರಿ ಉದ್ದಿನ ಕಡ್ಡಿ ಕರ್ಪೂರವನ್ನು ತ್ಯಜಿಸಿ ಒಂದು ಲೋಟ ಅಕ್ಕಿಯನ್ನು ಕೊಡಿಸಿ. ಯಾಕೆ ಈ ಪದ್ಧತಿ ಮಾಡಿದೆ ಅಂದ್ರೆ ಪ್ರತಿ ಸೋಮವಾರ ಭಗವಂತನ ಪಲ್ಲಕ್ಕಿ ಉತ್ಸವ ನಡೀತದೆ. ಆ ಪಲ್ಲಕ್ಕಿ ಉತ್ಸವಕ್ಕೆ 5 ಮಂದಿ ಇರ್ತಿದ್ದಿಲ್ಲ.
ಇಲ್ಲೇ ಚಕ್ಕ ಆಡ್ಕೋತ ಕೂಡ್ತಿದ್ರು, ಯಾರು ಬರ್ತಿದ್ದಿಲ್ಲ. ಕಲ್ಲಪ್ಪ ಬಾ ಮಲ್ಲಪ್ಪ ಬಾ ಅಂದ್ರೆ ಡ್ಯೂಟಿ ಹಿಡಿಯಕ್ ಬರ್ತಿದ್ದಿಲ್ಲ, ಪಲ್ಲಕ್ಕಿ ಹೊರಲಿಕ್ಕೆ ಬರ್ತಿದ್ದಿಲ್ಲ. ಯಾವಾಗ ಉದ್ದಿನ ಕಡ್ಡಿ ಕರ್ಪೂರ ತೆಗೆಸಿ ಒಂದು ಲೋಟ ಅಕ್ಕಿಯನ್ನು ಕೊಡಿಸಿ ಅಂತ ಯಾವಾಗ ಅನ್ನದಾಸೋಹ ಪ್ರಾರಂಭ ಮಾಡಿದೆ, ಇವತ್ತು ಏನು 500 ಮಂದಿಯಿಂದ 1500 ಮಂದಿ ತನಕ ಇರ್ತಾರ. ಕಾರಣ ಒಂದು ಬದಲಾವಣೆ ಅನ್ನದಾಸೋಹ. ಈಗ ಇದೇ ರೀತಿಯ ಸುಧಾಮೂರ್ತಿ ಅಮ್ಮನವರು ನಮಗೆ ಹೆಂಗ್ ಹಬ್ಬ ಕೊಟ್ಟರು, ಆ ತಾಯಿಗೂ ನಾವು ಒಂದು ಹಬ್ಬ ಕೊಟ್ಟೆ. ಆ ಹಬ್ಬದ ಹೆಸರೇ ಶಿವರಾತ್ರಿ ಸುಧಾಮೂರ್ತಿ. ಶಿ ಅಂದ್ರೆ ಶಿವನ ಧ್ಯಾನ ಮಾಡೋದು, ವ ಅಂದ್ರೆ ವರವನ್ನು ಪಡೆಯೋದು ಶಿವನಿಂದ, ರಾ ಅಂದ್ರೆ ರಾತ್ರಿ ಜಾಗರಣೆ ಮಾಡೋದು, ತ್ರಿ ಅಂದ್ರೆ ತ್ರಿಕಾಲ ಸಮಾಚಿಂತನೆ ಬಯಸೋದು, ಸು ಅಂದ್ರೆ ಸುಧಾರಣೆಯನ್ನು ಮಾಡೋದು, ಅವ್ರದ್ದು ಅದೇ ಕೆಲಸ, ಧಾ ಅಂದ್ರೆ ಧಾರೆ ಎರೆಯುವುದು, ಮೂ ಅಂದ್ರೆ ಮೂರ್ತಿಯಾಗಿ ರೂಪಿಸುವುದು, ತ್ರಿ ಅಂದ್ರೆ ತ್ರಿಕಾಲ ಸಮಾಚಿಂತನೆ ಬಯಸುವುದು. ಇವೆರಡೂ ಲೋಗೋ ಇಟ್ಟುಕೊಂಡು ಪ್ರತಿ ವರ್ಷವೂ ಶಿವರಾತ್ರಿಯ ದಿವಸ ಬ್ರಾಹ್ಮಣರಲ್ಲಿ ಅದು ಪೂರ್ಣ ಪ್ರಮಾಣ ಗೊತ್ತಾಗುತ್ತೆ. ಯಾಮ್ ಪೂಜೆ ಅಂತ ಮಾಡ್ತಿದ್ದೆ ನಾನು. 11 ಮಂದಿ ಭಟ್ರನ್ನ ಕರೆಸಿ ಎಲ್ಲ ರುದ್ರ ಅನಿಸಿ ರಾತ್ರಿ 2 ಗಂಟೆ ಮಠ 5 ಮಂದಿ ಓಂ ನಮಃ ಶಿವಾಯ ಅನ್ಲಿಕ್ಕೆ ಬರಲಿಲ್ಲ. ಮತ್ತೆ ಅದನ್ನೊಂದು ಪ್ಲೇಟ್ ಚೇಂಜ್ ಮಾಡಿದೆ. ಯಾವಾಗ ಯಾಮ್ ಪೂಜಾ ಕ್ಯಾನ್ಸಲ್ ಮಾಡಿ ಶಿವ ಜಾಗರಣೆ ಅಂತ ಚಾಲೂ ಮಾಡಿದೆ. ಶಿವನಿಗೆ ಬೇಕಾಗಿರುವಂಥದ್ದು ಭರತನಾಟ್ಯ. ಹೀಗಾಗಿ ಸಂಜೆ 6 ಗಂಟೆಯಿಂದ ಲೋಕಲ್ ಪ್ರತಿಭೆ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ಬೆಳಗಿನ ಜಾವ 2 ಗಂಟೆವರೆಗೂ ಶಿವ ಜಾಗರಣೆ. ಇವತ್ತು ಏನು 5 ಮಂದಿ ಇರ್ತಿದಲ್ಲ, 2ರಿಂದ 3,000 5,000 ಜನ ಇರ್ತದ. ಹೀಗಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಏನಂದ್ರೆ, ನಿಮ್ಮ ಕುಲದೇವರು ಬಸವಣ್ಣ ಇರ್ತಾನ, ಯಾವ್ಯಾವ ಕುಲದೇವರು ನಿಮ್ಮ ಇದ್ದೇ ಇರ್ತಾರ, ನಿಮ್ಮ ಮನಿ ಒಳಗ ಫಸ್ಟ್ ಒಂದನೇ ಬೇಸಿಕ್ ಕೆಲಸ ಏನ್ ಮಾಡ್ಕೊಂಡು ಕುಲದೇವ್ರ ವಾರ ದಿವಸ ಒಂದು ಮುಷ್ಟಿ ಅಕ್ಕಿಯನ್ನು ತೆಗೆದಿಡ್ರಿ. ಎಲ್ಲೇ ದೇವಸ್ಥಾನಕ್ಕೆ ಹೋಗ್ರಿ, ಪ್ರೇಕ್ಷಣೀಯ ಸ್ಥಳ ಇರ್ಲಿ, ಬೇಕಾದಿರ್ಲಿ, ಆ ದೇವಸ್ಥಾನಕ್ಕೆ ಏನ್ ಮೂಲ ಸೌಕರ್ಯದ ಕೊರತೆ ಏನಾದ್ರೂ ಇದೆಯಾ? ಬಂಗಾರ ಬೆಳ್ಳಿ ಬೇಕಾಗಿರಂಗಿಲ್ಲ, ಮೂಲ ಸೌಕರ್ಯದ ಕೊರತೆ. ಈ ಹುಂಡಿಗೆ ಹಾಕಿದ್ರೆ ನಾವು ರೊಕ್ಕ ಎಲ್ಲಿ ಹೋಗ್ತದ? ಫಸ್ಟ್ ಅದನ್ನ ವಿಚಾರ ಮಾಡ್ಬೇಕು. ಬೆಳಿಗ್ಗೆ 6ರಿಂದ ದುಡಿದಿರ್ತೀನಿ, ಹಾಕ್ರಿ ಅಣ್ಣ ಅಂತ ಕೇಳ್ತೀನಿ ನಾನು. 5 ಗಂಟೆಗೆ ಓಪನ್ ಮಾಡ್ತೀನಿ, ರಾತ್ರಿ 9 ಗಂಟೆ ಮಟ. ಎಲ್ಲಿ ಏನು ಹೋಗ್ತದ ಅನ್ನೋದು ಕರೆಕ್ಟಾಗಿ ವಿಚಾರ ಮಾಡ್ಕೊಂಡು ನಾವು 10 ರೂಪಾಯಿ ಆಗಲಿ ಅದು ಕರೆಕ್ಟ್ ಸದುಪಯೋಗ ಆಗಬೇಕು. ಹೀಗಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ, ನಿಮ್ಮ ಕುಲದೇವ್ರ ವಾರ ದಿವಸ ಒಂದು ಮುಷ್ಟಿ ಅಕ್ಕಿಯನ್ನು ತೆಗೆದುಕೊಂಡು ಇಡಬೇಕಾಗಿ ವಿನಂತಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ತಮ್ಮ ಹೆಸರು ಅರ್ಚಕರೇ?
ಸಮೀರ್ ಕೃಷ್ಣಾಜಿ ಪೂಜಾ, ಸೋಮೇಶ್ವರ ದೇವಸ್ಥಾನ ಅರ್ಚಕರು.